ಈ ಸಂಸ್ಥೆಗೆ ವಿಶ್ವವಿದ್ಯಾಲಯದ ಮಾನ್ಯತೆ ಕೊಡ್ತಕ್ಕಂಥದ್ದು ಮೈಸೂರು ಮಹಾರಾ ಮಹಾರಾಜರಿಗೆ ನಾವು ಕೊಡ್ತಕ್ಕಂಥ ಗೌರವ. ಇದು ಮೊದಲನೇದಾಗಿ. ಸಂಶೋಧನೆ ಅನ್ನೋದು ಕರ್ನಾಟಕದಲ್ಲಿ ಕೃಷಿ ಮತ್ತು ತೋಟಗಾರಿಕೆ ವಿಚಾರದಲ್ಲಿ ಏನಾದ್ರು ನಡೆದಿದ್ರೆ ಬೆಂಗಳೂರಿನ ವಿಶ್ವವಿದ್ಯಾಲಯಕ್ಕಿಂತ ಮೊದಲು ಅದು ಮಂಡ್ಯದ ವಿ ಸಿ ಫಾರಂನಲ್ಲಿ ಏನನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಈಗ ನಮ್ಮ ಚಾಮರಾಜನಗರದವರು ಅಥವಾ ಕೊಡಗಿನವರು, ಮೈಸೂರಿನವರು, ಮೈಸೂರು ವಿಶ್ವ ಇದು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಎಷ್ಟು ದೂರ ಬರಬೇಕಾಗಿದೆ. ಪ್ರತಿಯೊಂದು ವಿಭಾಗದಲ್ಲೂ ಕೃಷಿ ವಿಶ್ವವಿದ್ಯಾಲಯನ ಎಲ್ಲರೂ ಬೇಡಿಕೆ ಮಾಡಿ ತಗೊಂಡಿದ್ದಾರೆ. ಮೂಲಭೂತವಾಗಿ ಕನ್ನಂಬಾಡಿ ಮೊದಲನೇ ಅಣೆಕಟ್ಟು ಕರ್ನಾಟಕದಲ್ಲಿ. ಆ ಕನ್ನಂಬಾಡಿ ಭಾಗದಲ್ಲಿ ಕೃಷಿ ಸಂಶೋಧನೆ, ತೋಟಗಾರಿಕೆ ಸಂಶೋಧನೆ, ಆ ಬೆಳೆಗಳಿಗೆ ಉತ್ತೇಜನ, ಆ ರೈತರ ಪರವಾದಂತ ಚಿಂತನೆಯನ್ನ ಈ ವಿಶ್ವವಿದ್ಯಾಲಯ ನಡೆಸಬೇಕೋ ಬೇಡವೋ ಅನ್ನೋದನ್ನ ಎಲ್ಲರೂ ಬೆಳಕು ಚೆಲ್ಬೇಕು. ಇದು ಪಾಲ್ ತಗೋತಾ ಇಲ್ಲ ಇದನ್ನ, ಇದರ ಅಧ್ಯಯನ.
ನೀವು ನೀವು ರಾಯಚೂರು ಬಾಗಲಕೋಟೆ ಏನಿದೆಲ್ಲ ಅದಕ್ಕಿಂತ ದೊಡ್ಡದು ಮಾಡ್ರಿ.
ನನ್ನ ಮಾತು
ಹಿಂದೆ
ನಾವು ನೀವು
ನನ್ನ
ಮಹಾರಾಜರೇನ್ ಕಟ್ಟಿದ್ರು ಅದಕ್ಕಿಂತ ದೊಡ್ಡದು ಮಾಡ್ರಿ.
ಮಂಡ್ಯ ಕೃಷಿ ವಿರೋಧ ಇಲ್ಲ, ನಾವು ವಿರೋಧ ಮಾಡ್ತಾ ಇಲ್ಲ.
ಬೆಂಗಳೂರಲ್ಲ ಅಮೆರಿಕದಲ್ಲಿ ಇರೋದಕ್ಕಿಂತ ದೊಡ್ಡದು ಮಾಡ್ರಿ. ನಮಗ್ ವಿರೋಧ ಇಲ್ಲ.
ನಮ್ಮ
ದಯಮಾಡಿ ನಿಮ್ ಕೈ ಮುಗಿತೀವಿ.
ಏ
ವಿಶ್ವವಿದ್ಯಾಲಯದ
ಆಯ್ತು ಆಯ್ತು,
ರಾಜಶೇಖರ್,
ನಮ್ಮಲ್ಲಿ ಕೆಲವು ಸಂಸ್ಥೆಗಳು ತಗೊಂಡೋಗಿ
ನಮ್ಮ ಮಾತು ಮುಗಿಸ್ತೀವಿ, ನನ್ನ ಮಾತು
ರಾಜಶೇಖರ್
ರಾಯಚೂರಿಂದ,
ಮುಗಿಸ್ತೀವಿ.
ಬಿಟ್ಟಾಗಿದೆ ಬಿಡಿ, ಅದು ಹೇಳಿ ಅವ್ರಿಗೆ
ಬಾಗಲಕೋಟೆಲಿಂದ, ಅಲ್ಲಿಂದ ತಗೊಂಡು
ಕಾಲೇಜುಗಳನ್ನ ಮಂಡ್ಯಕ್ಕೆ ಹೋಯ್ತಾ ಇದ್ದೀವಿ,
ಬಿಟ್ಟಾಗಿದೆ, ಯಾಕೆ ಸುಮ್ಮನೆ
ಹೋಗ್ಬೇಡ್ರಿ.
ನಾರಾಯಣ ಸ್ವಾಮಿ ಅವರೇ, ನೀವು
ಮಾತಾಡ್ತೀರಿ?
ನಮಗ ನೀವು ತಗೊಂಡೋಗಕ್ಕೇನು
ಆಗ ಅವ್ರು ಮಂತ್ರಿ
ನಾವು ವಿರೋಧ
ಹೊಟ್ಟೆ ಕಿಚ್ಚಿಲ್ಲ.
ಇದ್ದಾರಲ್ಲ,
ಮಾಡ್ತಾ ಇಲ್ಲ.
ಅಧ್ಯಕ್ಷ, ಅದಲ್ಲ,
ನಮ್ಗಿಂತ ದೊಡ್ಡದು ಮಾಡ್ಕೊಳ್ರಿ.
ಮಿನಿಸ್ಟರ್ ಉತ್ತರ ನೀವು ಹೇಳಿದ್ದೀರಿ, ವಿಚಾರ ಹೇಳಿದ್ದೀರಿ,
ಸುಮ್ಮನೆ ಏನೋ ಮಾತಾಡಿ.
ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ನಮ್ ದುಡ್ಡುನು ಹೋಗ್ಲಿ, ಟ್ಯಾಕ್ಸ್
ಮಿನಿಸ್ಟರ್ ಇದ್ದಾರೆ,
ನಾವು
ದುಡ್ಡು
ಮಾತಾಡ್ತಾರೆ, ನೀವು ಯಾಕೆ?
ಮಾತಾಡೋದಕ್ಕೂ ಮೊದ್ಲೇ ಮಾತಾಡ್ತಿರಲ್ಲ,
ಅಧ್ಯಕ್ಷರೇ,
ಹಾ,
ನಾರಾಯಣ ಸ್ವಾಮಿ ಅವರೇ,
ಪೂರ್ಣ ಆಗಿಲ್ಲ ಇಲ್ಲಿ, ನನ್ನ ಮಾತು ಪೂರ್ಣ ಆಗಿಲ್ಲ, ನೀವು ಅರ್ಥ ಮಾಡ್ಕೊಳ್ತಿಲ್ಲ
ಅವೆಲ್ಲ ಎಲ್ಲೆಲ್ಲಿಂದೋ ನಾಲ್ಕು ನಾಲ್ಕು ಡಿಪಾರ್ಟ್ಮೆಂಟ್ ತಗೊಂಡೋಗಿ ಮಾಡಬೇಡ್ರಿ.
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ಲಿ.
ನಿಮ್ ಕೈ ಮುಗಿತೀವಿ, ನೀವು
ಮಾತೇ ಪೂರ್ಣ ಆಗಿಲ್ಲ, ನನ್ನ
ಸೊ ಮಾಡ್ಬೇಡ್ರಿ ಮಂತ್ರಿ.
ದೊಡ್ಡದು ಮಾಡ್ರಿ.
ಅಧ್ಯಕ್ಷರೇ,
ಮಾತು ಪೂರ್ಣ ಆಗಿಲ್ಲ.
ಏ
ನೀವು ಆವತ್ತು
ನಾವು ಇಲ್ಲ
ಆಯ್ತು, ಎಲ್ಲ ನಿಲ್ಬೇಡಿ.
ಕೊಡ್ಕೋಬೇಕಾದಾಗ
ಅಧ್ಯಕ್ಷರೇ, ನಾವು
ಏ ಯತ್ನಾಳು,
ಆಕ್ಷೇಪಣೆ ಇತ್ತಿಲ್ಲ.
ನನ್ನ ಸ್ವಾಮಿ ಅವರು
ಯತ್ನಾಳ್ಜಿ,
ಅಧ್ಯಕ್ಷರೇ
ಮಂತ್ರಿ ಉತ್ತರ ಕೊಡ್ಲಿ, ಫಿನಿಶ್
ಯತ್ನಾಳು, ಆಯ್ತು,
ಅಧ್ಯಕ್ಷರೇ ಮಾನ್ಯ ಸಚಿವರು
ಆಫ್.
ಆನ್ಸರ್ ಮಾಡ್ತೀವಿ, ಕೂತ್ಕೊಳ್ರಿ.
ಈಗಾಗಲೇ ನಮ್ಮ
ಅವ್ರು ಉತ್ತರ
ಯತ್ನಾಳ್ಜಿ,
ಭಾವನೆ ಹೇಳಿದೆ, ನಾವೇನು ಮಂಡ್ಯಕ್ಕೆ ವಿರೋಧ ಮಾಡ್ತಾ ಇಲ್ಲ,
ಕೊಡ್ಲಿ.
ಯತ್ನಾಳು
ಓಕೆ,
ಮೈಸೂರು ಮಹಾರಾಜರಿಗೆ ವಿರೋಧ ಮಾಡ್ತಾ ಇಲ್ಲ.
ರೈಟ್,
ಸರ್, ನಾನು ಸರ್ ನಾನು ನಿಮ್ದು ಹೇಳಿ ಹೇಳ್ತೀನಿ, ಅದಕ್ಕೆ ನಾನೇ ಹೇಳ್ತೀನಿ ಸರ್.
ಮೈಸೂರು ಮಹಾರಾಜರಿಗೆ ವಿರೋಧ ಮಾಡೋರು ಅವರೇ, ಅವ್ರ ಆಸ್ತಿ ಹೊಡಿಲಕತ್ತಾರ ಅವರೇ, ಟಿಪ್ಪು ಸುಲ್ತಾನಿಗೆ ಸಪೋರ್ಟ್ ಮಾಡೋರು ಅವರೇ.
ಯತ್ನಾಳು ಸರ್, ಸರ್, ಸರ್ ಕೂತ್ ಒಂದ್ ನಿಮಿಷ.
ಓಕೆ,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸಮಸ್ಯೆಗಳೇನಿದ್ದು, ನಮ್ಮ ಮನವಿ ಏನಿತ್ತು, ಆ ಮನವಿಗೆ ಮಾನ್ಯ ಕೃಷಿ ಸಚಿವರು
ಸಿ ಸಿ
ಆಯ್ತು, ಉತ್ತರ ಕೊಡ್ಲಿ ಅವರು.
ಒಪ್ಪಾರ, ಅಭಿನಂದನೆ ಸಲ್ಲಿಸ್ತೇನೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ ಒಂದ್ ನಿಮಿಷ.
ಉತ್ತರ ಕೊಡೋ ಮುಂಚೆ ಗಡಿಬಿಡಿ ಮಾಡ್ತೀರಿ.
ನಾವು ಸಚಿವ ಸಂಪುಟದಲ್ಲೇ ಎಚ್ ಕೆ ಪಾಟೀಲ್ರು ಆ ಭಾಗದ ಎಲ್ಲರ ಶಾಸಕರ ಅಭಿಪ್ರಾಯ ಮತ್ತು ಸಾರ್ವಜನಿಕರ ಅಭಿಪ್ರಾಯವನ್ನ ತಗೊಂಡು ನನಗೆ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಸಚಿವ ಸಂಪುಟದಲ್ಲೇ ನಾವು ಚರ್ಚೆ ಮಾಡಿ ಬಾಗಲಕೋಟೆ ವಿಶ್ವ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೈಸೂರು ಮತ್ತು ಮಂಡ್ಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯಾವುದೇ ಕಾಲೇಜು, ಸಂಶೋಧನಾ ಕೇಂದ್ರ ಎಲ್ಲವನ್ನೂ ಕೈ ಬಿಡಬೇಕು ಅಂತ ಸಂಪುಟದಲ್ಲೇ ನಾವು ತೀರ್ಮಾನ ತಗೊಂಡಿದ್ದು. ಅದರಲ್ಲಿ ಈ ಬಿಲ್ನಲ್ಲಿ ಬಂದಾಗ ತೋಟಗಾರಿಕೆ ಅಂತೇಳಿ ಒಂದು ಸೆಂಟೆನ್ಸ್ ಇತ್ತು. ಅದನ್ನು ಸಹ ಬೆಳಿಗ್ಗೆ ಎಚ್ ಕೆ ಪಾಟೀಲ್ರು ನಾವು ಕೂತ್ಕೊಂಡು ಇವರೆಲ್ಲರೂ ಬಂದು ನಮ್ಮ ಸಿ ಸಿ ಪಾಟೀಲು ಮತ್ತು ಸಿದ್ದು ಸವದಿಯವರು ಸಹ ಬಂದು ನಮ್ಗೆ ಹೇಳಿದಾಗ ಎಚ್ ಕೆ ಪಾಟೀಲ್ರ ನೇತೃತ್ವದಲ್ಲಿ ನಾವೆಲ್ಲ ಕೂತು ಅದನ್ನು ಸಹ ಖಂಡ ತ್ರೀನಲ್ಲಿ ಸದರಿ ವಿಧೇಯಕದಲ್ಲಿ ಹಾಗೆ ಮರುಸಂಖ್ಯೆ ನೀಡಲಾದ ಮೂರನೇ ಖಂಡದಲ್ಲಿ ಮೂರನೇ.